ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. kaveri kannada medium ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಮದುವೆ ಪ್ರಯುಕ್ತ ಸಂಗೀತ ಕಾರ್ಯಕ್ರಮನ ಇಟ್ಕೊಂಡಿರ್ತಾರೆ. ತುಂಬಾನೇ ಗ್ರ್ಯಾಂಡ್ ಆಗಿ ಅರೇಂಜ್ ಮಾಡಿರ್ತಾರೆ. ಎಲ್ಲ ಗೆಸ್ಟ್ಗಳನ್ನು ಕೂಡ agastya ಮತ್ತೆ ರವಿ ಹೊರಗಡೆ ನಿಂತ್ಕೊಂಡು ರಿಸೀವ್ ಮಾಡ್ಕೊಳ್ತಾ ಇರ್ತಾರೆ. ಅರೇಂಜ್ಮೆಂಟ್ಸ್ ಅನ್ನ ನೋಡಿ ತುಂಬಾನೇ ಚೆನ್ನಾಗಿದೆ ಅಂತ ಹೊಗಳ್ತಾ ಇರ್ತಾರೆ. ಅಷ್ಟೊತ್ತಿಗೆ agastya ಸ್ಕೂಲಿನ ಟೀಚರ್ ಮೆಂಬರ್ಸು ಕೂಡ ಬರ್ತಾರೆ. ಆಗ ಏನ್ ಸರ್, ಸಂಗೀತ ಕಾರ್ಯಕ್ರಮಕ್ಕೆ ಇಷ್ಟೊಂದು ಚೆನ್ನಾಗಿ ಗ್ರ್ಯಾಂಡ್ ಆಗಿ ರೆಡಿ ಮಾಡಿಸಿದ್ರ, ಇನ್ನು ಮದುವೆಗೆ ಅಂತಂದ್ರೆ ಎಷ್ಟು ಗ್ರ್ಯಾಂಡ್ ಆಗಿ ಮಾಡಿಸ್ಬೋದು ನೀವು ಅರೇಂಜ್ಮೆಂಟ್ಸ್ನ ಅಂತ ಹೇಳ್ತಾರೆ. ಆಗ agastya ಅವರು ಎಷ್ಟೇ ಆದ್ರೂ ನಮ್ಮ ಸಿಸ್ ಮದುವೆ ಅಲ್ವಾ ಅಂತ ಹೇಳ್ತಾರೆ. ಆಗ ಆ ಟೀಚರ್ಸು ಏನ್ ಸರ್ ಈಗ ಹೇಳ್ತಾ ಇದ್ದೀರಾ, ನಿಮ್ಮ ಮದುವೆನೂ ಕೂಡ ಅಲ್ವಾ ಅಂತ ಹೇಳ್ತಾರೆ. ಆಗ agastya ಅವರು ಏನು ಮಾತಾಡದೆ ನಿಂತಿರ್ತಾರೆ. ಸರ್, ನಿಮ್ಮ ಮದುವೆ ಫಿಕ್ಸ್ ಆಗಿರೋದಕ್ಕೆ ನಮಗೆ ಪಾರ್ಟಿ ಕೊಡ್ಸಲ್ವಾ ಅಂತ ಹೇಳ್ತಾರೆ. ಆಗ agastya ಅವರು ಇವಾಗ ಪಾರ್ಟಿ ನಡೀತಾನೆ ಇದೆ ಅಲ್ವಾ, ಸರಿ ಆಯ್ತು ನೀವು ಒಳಗಡೆ ಹೋಗಿ ಅಂತ ಹೇಳ್ತಾರೆ. ಆಗ ಆಶಿಕಾ ಟೀಚರು ಮತ್ತೆ ಇನ್ನೊಬ್ರು ಟೀಚರು ಜೊತೆಗೆ ಹೋಗ್ತಾರೆ. ಆಗ ಟೀಚರ್ ಏನ್ ಟೀಚರ್, kaveri ಟೀಚರೇ ಕಾಣಿಸ್ತಾ ಇಲ್ವಲ್ಲ ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಆಗ ಆಶಿಕಾ ಟೀಚರು ಮೇಡಮ್ಮು ಇರೋಕ್ಕೆ ಸ್ವಲ್ಪ ಜಾಗ ಕೊಟ್ಟಿರೋದಕ್ಕೆ ನಂದೇ ಮನೆ ಅನ್ನೋ ಹಾಗೆ ಮೆರಿತಾ ಇರ್ತಾರೆ. ಬಿಡಿ ಅವ್ರದ್ದು ಯಾಕೆ, ನಾವೀಗ ಎಂಜಾಯ್ ಮಾಡೋಣ ಬನ್ನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ರವಿ agastya ಹತ್ರ ಬರ್ತಾರೆ. agastya, ಹೆಣ್ಮಕ್ಳನ್ನ ಕರಿಯೋಗೋ, ಅವರು ಬೇಗ ಬರ್ಲಿ, ಎಲ್ಲ ಫಂಕ್ಷನ್ನು ಬೇಗನೆ ಶುರುವಾಗ್ಲಿ ಅಂತ ಹೇಳ್ತಾರೆ. ಆಗ agastya ಅವರು ಏನ್ ಚಿಕ್ಕು ಈಗ ಹೇಳ್ತಿದ್ದೀರಾ, ನಾವಾದ್ರೆ ಒಂದು ಪ್ಯಾಂಟು ಶರ್ಟು ಹಾಕೊಂಡು ರೆಡಿ ಆಗ್ತೀವಿ, ಹೆಣ್ಮಕ್ಳು ಅಂತಂದ್ರೆ ಡ್ರೆಸ್ನ ಹಾಕೋಬೇಕು, ಮೇಕಪ್ ಮಾಡ್ಕೋಬೇಕು, ಸುಮ್ಮನೆ ಆಗುತ್ತಾ, ಲೇಟ್ ಆಗುತ್ತಲ್ವಾ ಚಿಕ್ಕು ಅಂತ ಹೇಳ್ತಾರೆ. ಆಗ ರವಿ ಅವರು ಅಲ್ಲ agastya, ಪಾರ್ಟಿ ಮಾಡೋಣ ಪ್ರೋಗ್ರಾಮ್ ಮುಗಿದ ತಕ್ಷಣ ಅಂತ ಹೇಳ್ತಾರೆ. ಆಗ agastya ಅವರು ಆಗ ಚಿಕ್ಕು ಸರಿ ಆಯ್ತು, ಆಗಿದ್ರೆ ಅವ್ರನ್ನ ಬೇಗ ಬರೋದಕ್ಕೆ ಹೇಳ್ತೀನಿ ಅಂತ ಹೊರಗಡೆ ಬರ್ತಾರೆ. ಅಷ್ಟೊತ್ತಿಗೆ ಅನಿಕಾ, ವೃಂದ ಮತ್ತೆ ವಿವೇಕ್ ಮೂರು ಜನನು ಕೂಡ ರೆಡಿಯಾಗಿ ಬರ್ತಾರೆ. ಆಗ agastya ಅವರು ಅನಿಕಾನ ನೋಡಿ, ವಾವ್ ಸಿಸ್, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ನನ್ಗೆ ನೀವೇ ನನ್ನ ಸಿಸ್ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಅನಿಕಾ, ಯಾಕೆ agastya ಇಷ್ಟು ದಿನ ನಾನು ಚೆನ್ನಾಗಿ ಕಾಣಿಸ್ತಾ ಇರಲ್ವಾ, ಏನ್ ನಿನ್ ಮಾತಿನ ಅರ್ಥ ಅಂತ ಕೇಳ್ತಾರೆ. ಆಗ agastya ಅವರು ಹಂಗಲ್ಲ ಸಿಸ್, ಇವತ್ತು ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಸೂಪರ್ ಡೂಪರ್ ಆಗಿ ಕಾಣಿಸ್ತಾ ಇದ್ದೀರಾ ಅಂತ ಹೇಳ್ತಾರೆ. ಎಲ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಆಗ agastya ಅವರು ವಿವೇಕ್ ಹತ್ರ ಹೋಗಿ, ಬಾವಾ ನಿಮ್ಮನ್ನ ಅಕ್ಕ ತುಂಬಾನೇ ಪ್ರೀತಿಸ್ತಿದ್ದಾಳೆ, ನೀವು ಕೂಡ ಪ್ರೀತಿಸ್ತೀರಾ, ಆದ್ರೆ ಯಾವತ್ತೂ ಕೂಡ ಅಕ್ಕನ ಮನ್ಸಿಗೆ ನೋವು ಮಾಡಬೇಡಿ ಅಂತ ಹೇಳ್ತಾರೆ. ಆಗ ವಿವೇಕ್ ಅವರು, agastya ಯಾಕೆ ಆ ರೀತಿ ಮಾತಾಡ್ತಿದೀಯಾ, ನಾನು ಯಾಕೆ ಆ ರೀತಿ ನೋವನ್ನ ಮಾಡ್ಲಿ, ನಾನು ಕೂಡ ಅನಿಕನ ತುಂಬಾನೇ ಪ್ರೀತಿಸ್ತೀನಿ ಅಂತ ಹೇಳ್ತಾರೆ. ಆಗ agastya ಅವರು, ಬಾವಾ ನಿಮ್ಗೆ ನಮ್ಮ ಮನೆಯವರಿಂದ ಮತ್ತೆ ನನ್ನಿಂದ ಏನೇ ನೋವಾದ್ರೂ ಕೂಡ ನನ್ನ ಹತ್ರನೇ ಹೇಳಿ, ಆದ್ರೆ ನಮ್ಮ ಅಕ್ಕನ್ ಮಾತ್ರ ತುಂಬಾನೇ ಚೆನ್ನಾಗಿ ನೋಡ್ಕೊಳ್ಳಿ ಬಾವಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಯಾರೋ ಇಬ್ರು ಬ್ಲ್ಯಾಕ್ ಡ್ರೆಸ್ನ ಹಾಕೊಂಡು ಬರ್ತಾರೆ. ಮುಖ ಪೂರ್ತಿ ಕವರ್ ಮಾಡ್ಕೊಂಡು ಕಣ್ಣಷ್ಟೇ ಓಪನ್ ಇರುತ್ತೆ. ಗನ್ನನ್ನ ಹಿಡ್ಕೊಂಡು ವಿವೇಕ್ ಮತ್ತೆ ಅನಿಕಾಗೆ ಹಿಡ್ಕೊಳ್ತಾರೆ. ಆಗ ಎಲ್ರಿಗೂ ಕೂಡ ತುಂಬಾನೇ ಗಾಬರಿ ಆಗುತ್ತೆ. ಯಾರು ನೀವು, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾರೆ. ಆಗ ಆ ರೌಡಿಗಳು ನೋಡಿ ನಮ್ಗೆ ಇವರಿಬ್ರು ಮದ್ವೆ ಆಗೋದು ಸ್ವಲ್ಪನೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಅದನ್ನ ಕೇಳಿ ಎಲ್ರಿಗೂ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಅನಿಕಾ ಮತ್ತೆ ವಿವೇಕ್ ಮದ್ವೆ ನಿಜವಾಗ್ಲೂ ನಡೆಯಲ್ವಾ, ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.